ಕನ್ನಡ ಚಿತ್ರರಂಗದಲ್ಲಿ ಅಭಿನಯಿಸಿ ಬಾಲ ಕಲಾವಿದನಾಗಿ ಅಭಿನಯಿಸಿದಂಥ ಅದ್ಭುತವಾದ ನಟ ಅನಿರುದ್ಧ ಶಾಸ್ತ್ರಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಆದರೆ ಏನೈತೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೀವು ಅನಿರುದ್ಧ ಶಾಸ್ತ್ರಿ ಅವರನ್ನು ರಾಕ್ಷಸ ಸಿನಿಮಾದಲ್ಲಿ ಶಿವರಾಜ್ಕುಮಾರ್ ಜೊತೆ ಕೂಡ ನೋಡಿರ್ತಾರೆ, ಮತ್ತು ಜಾಕಿ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಜೊತೆ ಕೂಡ ನೋಡಿರ್ತಾರೆ. ಇನ್ನು ಎದೆ ತುಂಬಿ ಹಾಡುವೆನು ಎಂಬ ಹಾಡಿನ ಶೋ ಮೂಲಕ ಬಂದಂಥ ಈತ ಸರಿಗಮಪದಲ್ಲೂ ಕೂಡ ಸಿಂಗರ್ ಆಗಿ ಕೂಡ ಗುರುತಿಸ್ಕೊಂಡ್ರು. ಇನ್ನು ಎದೆ ತುಂಬಿ ಹಾಡುವೆನಲ್ಲೂ ಕೂಡ ರನ್ನರ್ ಅಪ್ ಆಗಿದ್ದಂಥ ಅನಿರುದ್ಧ ಶಾಸ್ತ್ರಿ ಅವರು ತುಂಬ ಹೆಸರು ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರ ಕಟ್ಟ ಶಿಷ್ಯ ಅಂತಲೂ ಕೂಡ ಹೇಳ್ಬೋದು. ಇನ್ನು ಸಿನಿಮಾಗಳಲ್ಲಿ ಆವಾಗ ಇವಾಗ ಒಂದು ಅವಕಾಶಗಳನ್ನು ತೆಗೆದುಕೊಂಡು ಸಿನಿಮಾಗಳನ್ನು ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಇದು ಅದ್ಭುತವಾದಂಥ ಕಲಾವಿದ, ಬಾಲ ನಟನಾಗಿ ಅಭಿನಯಿಸಿದಂಥ ಅನಿರುದ್ಧ ಶಾಸ್ತ್ರಿ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಚಿತ್ರರಂಗದಿಂದ ಈಗ ಸಂಪೂರ್ಣ ದೂರ ಉಳಿದು ಈಗ ಸ್ವಂತ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಈಗ ಕಾರ್ಯ ಕಾರ್ಯವನ್ನು ಕೂಡ ನಿರ್ವಹಿಸುತ್ತಿದ್ದಾರೆ. ಆಗೊಂದು ಈಗೊಂದು ಸಿನಿಮಾಗಳಿಗೆ ಹಾಡು ಹಾಡ್ಕೊಡೋದು ಒಂದು ಬಿಟ್ಟರೆ ಇನ್ನು ಎಲ್ಲೂ ಕೂಡ ಅವರು ಹೆಚ್ಚಾಗಿ ಕಾಣಿಸ್ಕೊಳ್ಳೋದಿಲ್ಲ ಅಂತ ಹೇಳ್ಬೋದು. ಸ್ಕ್ರೀನಿಂದ ಅಂತೂ ಕಂಪ್ಲೀಟಾಗಿ ಆಫ್ಲೈನಲ್ಲೇ ಇದ್ದಾರೆ. ಸೊ ಸಂಪೂರ್ಣವಾಗಿ ಈಗ I T employee ಆಗಿ ಈಗ ವರ್ಕ್ ಮಾಡ್ತಿದ್ದಾರೆ. ಈ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವಾಗಿ.